ಇತಿ ಹಾಗೂ ದೃಷ್ ವಿವಾಹದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸಂಭ್ರಮ. ಮನ್ವಿತಾ ಮನೆಯನ್ನು ಅದ್ಭುತವಾಗಿ ಡೆಕೋರೇಟ್ ಮಾಡಿದಳು. ಸಂಜೆ ಮನೆಗೆ ಅಪ್ಪ ಅಮ್ಮನ ಬಳಗ, ಸ್ನೇಹಿತರು, ಅಪ್ಪನ ಆಫೀಸ್ನ ಕೆಲಸಗಾರರು ಎಲ್ಲರೂ ಬರುವವರಿದ್ದರು. ಇತಿಯ ಆಪ್ತೆ ಸುಮಾ ದೂರದ ಬಾಂಬೆಯಿಂದ ಇದಕ್ಕಾಗಿ ಬರುತ್ತಿದ್ದುದು ಖುಷಿ ತಂದಿತು. ಸುಮಾ ಇತಿಯ ಸಂಬಂಧಿ, ವಾರಸೇಲಿ ಮಗಳ ತರಹ. ಆದರೆ ಮಾನ್ವಿತಾಗಿಂತ ಎಂಟು ವರ್ಷ ದೊಡ್ಡವಳು. ಇತಿಗೆ ಎಲ್ಲದಕ್ಕಿಂತ ಹೆಚ್ಚಿನ ಪ್ರಾಣ ಸ್ನೇಹಿತೆ. ದಿನಕ್ಕೊಮ್ಮೆಯಾದರೂ ಇಬ್ಬರು ಫೋನಲ್ಲಿ ಹತ್ತು ನಿಮಿಷವಾದರೂ ಮಾತನಾಡದಿದ್ದರೆ ಮನೆಯ ಲೈಟ್ ಆರುತ್ತಲೇ ಇರಲಿಲ್ಲ. ಇನ್ನೇನು ಬರುವುದರಲ್ಲಿ ಇದ್ದಳು ಸುಮಾ. ಮನ್ವಿತಾ, ಸುಮಾ ಬರೋ ಹೊತ್ತಾಯ್ತು ಕಣೆ, ನೀನು ರೆಡಿನಾ? ಅಮ್ಮನ ಕೂಗಿಗೆ ರೂಮ್ ಇಂದಲೇ ಉತ್ತರಿಸಿದಳು ಮನ್ವಿತಾ. ಅರ್ಧ ಗಂಟೆ ಕೊಡಮ್ಮ, ಡ್ರೆಸ್ ಆಗಿ ಬಂದ್ಬಿಡ್ತೀನಿ ಹೇಳಿದಂತೆ ಅರ್ಧ ಗಂಟೆ ಒಳಗೆ ಅಮ್ಮನ ಬಳಿ ಬಂದವಳೆ, ಅಮ್ಮ ನೋಡು ಹೇಗೆ ಕಾಣ್ತಿದ್ದೀನಿ. ಮಗಳ ಮುಖದಲ್ಲಿದ್ದ ಕಳೆ ನೋಡಿ ಇತಿಗೆ ಹೆಮ್ಮೆ ಅನಿಸಿತು. ಸೌಂದರ್ಯದ ಹರಗಿಣಿ ನನ್ನ ಮಗಳು ಮನ ಹೇಳಿತು. ಮುದ್ದು ಮಾಡಿ ದೃಷ್ಟಿ ತೆಗೆದಳು. ಇಂಜಿನಿಯರಿಂಗ್ ಈಗಿನ್ನು ಮುಗಿದಿತ್ತು. ಕೆಲಸಕ್ಕೆ ಸೇರಬೇಕೆಂಬ ಆಶಯ ಮಾನ್ವಿತಾಳದು. ಓದು ಮಾಸ್ಟರ್ಸ್ ಮುಗಿಸು ಎಂದು ಇತಿಯ ಹಠ. ಇಲ್ಲ ಅಮ್ಮ, ಸದ್ಯಕ್ಕೆ ಎರಡು ವರ್ಷ ಕೆಲಸ ಮಾಡುವೆ, ನಂತರ ನೋಡೋಣ ಅನ್ನುತ್ತಿದ್ದಳು ಮಾನ್ವಿತಾ. ಸುಮಾ ಕ್ಯಾಬ್ನಲ್ಲಿ ಬಂದಿಳಿದಳು. ಇತಿ ಅಲ್ಲಿಗೆ ಹೋಗಿ ಒಂದು ಪ್ರೀತಿಯ ಅಪ್ಪುಗೆ ನೀಡಿದಳು. ಮುಖ ಅರಳಿತು. ಸುಮಾ, ಹ್ಯಾಪಿ ಆನಿವರ್ಸರಿ. ಇಪ್ಪತ್ತೈದು ವರ್ಷಗಳ ದಾಂಪತ್ಯದ ಜೀವನ ಸವಿಯಾಗಿ ಕಳೆದಿದ್ದೀರಾ. ನೂರು ವರ್ಷಗಳು ತುಂಬಲಿ ಈ ಸಂಭ್ರಮಕ್ಕೆ ಎಂದು ಹಣೆಗೆ ಮುತ್ತನಿತ್ತಳು. ಬಾಬಾ ಎಲ್ಲೇ ಇತಿ? ಆ ಹೊತ್ತಿಗೆ ದೃಷ್ ಹೊರ ಬಂದವನೇ, ಬಾಮ ಸುಮಾ, ಚೆನ್ನಾಗಿದ್ದೀಯಾ ಎನ್ನುತ್ತಾ ಅವಳ ಕೈನಿಂದ ಬ್ಯಾಗ್ ತೆಗೆದುಕೊಂಡನು. ಆರಾಮಿದ್ದೀನಿ ಬಾಬಾ, ನಿಮಗೂ ನನ್ನ ಶುಭ ಹಾರೈಕೆಗಳು ಎಂದಳು. Thanks, ನೀನು ಬಂದಿದ್ದು ಇತಿಗೆ ಐದು ವರ್ಷ ಕಡಿಮೆಯಾದಂತೆ ಆಗಿದೆ ಎಂದ ನಕ್ಕನು. ಹೇಗಿದ್ದಾನೆ ಸೂರ್ಯ? ಸ್ಕೂಲ್ಗೆ ಹೋಗ್ತಿದ್ದಾನೆ ತಾನೆ? ಸುಮಾಳ ಮಗನ ಬಗ್ಗೆ ಅವನ ಪ್ರಶ್ನೆಗೆ ಹಾ ಹ್ಞೂ ಗುಟ್ಟಿದ ಸುಮಾ, ಇನ್ನೇನು ಬೇಸಿಗೆ ರಜೆ ಬತ್ತಲ್ಲ, ಆಗ ಮನೆಗೆ ಕರ್ಕೊಂಡು ಬರ್ತೀನಿ, ಪಾಪ ಅವನಿಗೂ ನನ್ನ ಜೊತೆ ಇರಬೇಕೆಂಬ ಆಸೆಯಾಗಿದೆ ಎಂದಳು. ಮಾನ್ವಿತಾ ಓಡಿ ಬಂದವಳೆ ಸುಮಾಳ ಕಾಲಿಗೆರಗಿ ಹೇಗಿದ್ದೀರಿ ಅಕ್ಕ ಎಂದಳು. ಸುಮಾಗೆ ಮಾನ್ವಿತಾ ಎಂದರೆ ಏನೋ ಮುದ್ದು. ಅವಳ ನಪ್ಪಿ, ಪುಟ್ಟ ಹೇಗಿದ್ದೀಯೋ? ಫೈನ್ ಅಕ್ಕ, ನಾನು ಕಾಫಿ ತರ್ತೀನಿ ಅಮ್ಮ ಎಲ್ಲರಿಗೂ ಎನ್ನುತ್ತಾ ಕಿಚನ್ ಕಡೆ ನಡೆದಳು. ಏನೇ ಇತಿ, ಮಗಳಿಗೆ ಇಷ್ಟು ಜವಾಬ್ದಾರಿ ಕಲಿಸಿದ್ದೀಯಾ? ಅವಳ ಕೈ ಕಾಫಿ ಇವತ್ತು ಖುಷಿಯಾಯಿತು ಕಣೆ ಅವಳನ್ನು ನೋಡಿ ಎಂದಳು. ಎಲ್ಲರೂ ಹರಟುತ್ತಾ ಕಾಫಿ ಕುಡಿದರು. ಅಮ್ಮ ಅಕ್ಕನ ಕರೆದುಕೊಂಡು ಹೋಗು, ಆಗಲೇ ನಾಲ್ಕೂವರೆ ಆಯಿತು, ಫ್ರೆಶ್ ಅಪ್ ಆಗಿ ಡ್ರೆಸ್ ಆಗಲಿ, ಇನ್ನೇನು ಎಲ್ಲರೂ ಬರುವ ಹೊತ್ತಾಯಿತು. ಕೇಟ್ರಿಂಗ್ನವರಿಗೆ ಫೋನ್ ಮಾಡು ಪಪ್ಪ, ಎಲ್ಲ ರೆಡಿನಾ ಕೇಳು, ನಾನು ಕೇಕ್ ಬಂತ ನೋಡ್ತೀನಿ ಎನ್ನುತ್ತಾ ಮೇಲೆ ಅರೇಂಜ್ ಆಗಿದ್ದ ದೊಡ್ಡ ಹಾಲ್ನತ್ತ ನಡೆದಳು. ಸುಮಾಳಿಗೋ ಆಶ್ಚರ್ಯ. ಕಣ್ಣ ಮುಂದೆ ಬೆಳೆದ ಮಾನ್ವಿತಾ ಇದೀಗ ಎಷ್ಟು ಚಟುವಟಿಕೆಗಳ ಕನಿಯಾಗಿದ್ದಾಳೆ, ಹೆಮ್ಮೆ ಅನಿಸಿತು. ಅವಳು ಎದ್ದು ಇತಿ ಜೊತೆ ರೂಮ್ ಕಡೆ ಹೊರಟಳು.
ಸಂಭ್ರಮದ ಕ್ಷಣಗಳು. ಇತಿ ಹಾಗೂ ದೃಷ್ ಗೆಳೆಯರ ಬಂಧು ಬಾಂಧವರ ಮಧ್ಯೆ ನಗುನಗುತ್ತಾ ಕೇಕ್ ಕತ್ತರಿಸಿದರು. ಎಲ್ಲರ ಶುಭ ಹಾರೈಕೆಗಳು ಅವರಿಬ್ಬರ ಮನ ತುಂಬಿತು. ದೃಷ್ ಇತಿ ಹಣೆಗೊಂದು ಹೂ ಮುತ್ತನಿತ್ತ. ಜೇಬಿನಿಂದ ವಜ್ರದ ಉಂಗುರ ತೆಗೆದು ಅವಳ ನೀಳ ಕೈ ಬೆರಳಿಗೆ ತೊಡಿಸಿದ. ಇತಿ, ನೀ ನನ್ನ ಬಾಳ ಬೆಳಕು, ನಿನ್ನ ನೆರಳು ನಾನು. ನನ್ನ ಪ್ರೀತಿ ಅಚಲವೇ. ಸದಾ ಜೊತೆಯಾಗಿ ಹೆಜ್ಜೆ ಬೆಸೆಯೋಣ ಎಂದವನ ಮುಖ ನೋಡಲು ಇತಿಗೆ ನಾಚಿಕೆಯಾಯಿತು. ನಸುನಗುತ್ತಾ, ನನ್ನ ಪ್ರೀತಿಯು ನಿಶ್ಚಲವೇ. ಎಲ್ಲರ ಚಪ್ಪಾಳೆ ಇಬ್ಬರನ್ನು ಎಚ್ಚರಿಸಿತು. ಹಿಂದೆ ಮೆಲೋಡಿ ಹಿಂದಿ ಪ್ರೇಮಗೀತೆಗಳು ಸ್ಪೀಕರ್ಗಳಲ್ಲಿ ಕೇಳುತ್ತಿದ್ದಿದ್ದು ಸಮಾರಂಭಕ್ಕೆ ಇನ್ನಷ್ಟು ಮೆರುಗು ತಂದಿತು. ಎಲ್ಲರಿಗೂ ರುಚಿಕರವಾದ ಊಟದ ವ್ಯವಸ್ಥೆಯಾಗಿತ್ತು. ನಗುನಗುತ್ತಾ ಊಟ ಮುಗಿಸಿ ಬೀಡ ಜಿಗಿಯುತ್ತಾ ಬಂದವರು ಒಬ್ಬೊಬ್ಬರೇ ಹೊರಟರು. ಎಲ್ಲವೂ ಅಚ್ಚುಕಟ್ಟಾಗಿ ನೆರವೇರಿದ್ದು ಮಾನ್ವಿತಾಗೆ ಸಮಾಧಾನವಾಗಿತ್ತು. ಇದರಿಂದ ಅವಳ ಮುದ್ದು ಮುಖ ಈಗ ಮತ್ತಷ್ಟು ಕಳೆಗೂಡಿತ್ತು. ಅಪ್ಪ ಅಮ್ಮನಿಗಾಗಿ ಅವರ ರೂಮ್ ಹೂಗಳಿಂದ ಸಿಂಗಾರಗೊಳಿಸಿ ಸೆಂಟ್ ಸಿಂಪಡಿಸಿ ವಾತಾವರಣ ನಿರ್ಮಿಸಿದಳು. ಸುಸ್ತಾಗಿ ಮಲಗಲು ಹೋದ ಇತಿ ಹಾಗೂ ದೃಷ್ಗೆ ಅತ್ಯಾಶ್ಚರ್ಯ. ಇದನ್ನು ಯಾವಾಗ ಮಾಡಿದಳು ಮಾನ್ವಿತ ಎಂಬ ಪ್ರಶ್ನೆ ನುಗ್ಗಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಮನ ಇಪ್ಪತ್ತೈದು ವರ್ಷ ಹಿಂದಕ್ಕೋಡಿದ್ದು ನಿಜ. ರೋಮಾಂಚನದ ಸಿಂಚನವಾಯಿತು. ರಾತ್ರಿ ಸುಮಾ ಹಾಗೂ ಮಾನ್ವಿತ ಮಾತನಾಡುತ್ತಾ ಮಲಗಿದರು. ಸುಮಾಗೆ ಮಾನ್ವಿತಾಳ ಬಗ್ಗೆ ಮತ್ತಷ್ಟು ಅಭಿಮಾನ ಮೂಡಿತು. ಹೀಗೆ ಮಾತನಾಡುತ್ತಾ ಸೂರ್ಯನ ಬಗ್ಗೆ ಕೇಳಿದ ಮಾನ್ವಿತಾ, ಅಕ್ಕ, ಅವನು ಚಿಕ್ಕ ಮಗು, ಈಗಲೇ ರೆಸಿಡೆನ್ಸಿ ಸ್ಕೂಲ್ಗೆ ಹಾಕಬಾರದಿತ್ತೇನೋ, ಪಾಪ ಮಗು ಇನ್ನು ಹತ್ತು ವರ್ಷ, ಜೊತೆಯಲ್ಲೇ ಇರಬಹುದಿತ್ತೇನೋ ಅಲ್ವಾ ಎಂದಳು. ಇಲ್ಲ ಪುಟ್ಟ, ನಾನು ಕೆಲಸಕ್ಕೆ ಹೋಗಬೇಕು, ಮನೆಯಲ್ಲಿ ಯಾರು ಅವನನ್ನು ನೋಡುವವರು? ನನಗೂ ಶಿಫ್ಟ್ಗಳು ಹೀಗಿದ್ದಾಗ ಅವನ ಕಡೆ ಗಮನ ಕೊಡೋದು ಕಷ್ಟವೇ ಸರಿ. ನನ್ನ ಹಣೆ ಬರಹಕ್ಕೆ ಅವನಿಗೆ ಈ ಶಿಕ್ಷೆ. ರಾಮ್ ಇದ್ದಿದ್ದರೆ ಹೀಗಾಗುತ್ತಿರಲಿಲ್ಲ. ಅಪ್ಪನನ್ನು ಕಳೆದುಕೊಂಡ ಮಗು ಅವನು ಎಂದು ಕಣ್ಣೀರು ತುಂಬಿಕೊಂಡಳು. ಸಾರಿ ಅಕ್ಕ, ನಿಮಗೆ ನನ್ನ ಮಾತಿಂದ ಬೇಜಾರಾಯಿತು. ಆದರೆ ನನಗೆ ಸೂರ್ಯ ಒಬ್ಬಂಟಿಯಾಗಿ ಇರುವುದು ಸಹಿಸಲಾಗುತ್ತಿಲ್ಲ. ನೀವು ಏನು ಮಾಡಲು ಆಗಲ್ಲ ಬಿಡಿ. ಆದರೆ ನನ್ನದೊಂದು ಸಲಹೆ ಅಕ್ಕ, ನೀವಿನ್ನೂ ಚಿಕ್ಕವರು, ಆಗಿದ್ದನ್ನು ಮರೆತು ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ಮರುಮದುವೆ ಆಗಿಬಿಡಿ. ಜೀವನ ನಮ್ಮದು ಅಲ್ವಾ? ಹೇಗೂ ರಾಮ್ ಮನೆಯವರು ಯಾರೂ ನಿಮ್ಮ ಜೊತೆಗಿಲ್ಲ. ಯಾರಾದರೂ ನಿಮಗೂ ಸೂರ್ಯನಿಗೂ ಜೊತೆಯಾಗಿದ್ದರೆ ನೀವು ಖುಷಿಯಾಗಿರಬಹುದು ಅಲ್ವಾ ಅಕ್ಕ? ಮಾನ್ವಿತ ಮಾತು ಸುಮಾಳ ಭಾವನೆಗಳನ್ನು ಅಲುಗಾಡಿಸಿತು. ಆದರೂ ಸಾವರಿಸಿಕೊಂಡವಳೇ, ಪುಟ್ಟ, ಪ್ರೀತಿ ಎಂಬುದು ಅಷ್ಟು ಸುಲಭವಲ್ಲ. ನಾನು ರಾಮ್ ಕಾಲೇಜಿನ ದಿನಗಳಿಂದಲೂ ಜೊತೆಯಾಗಿದ್ದವರು. ಏನೇ ಕಷ್ಟಗಳು ಬಂದರೂ ಜಗ್ಗದೆ ಮದುವೆಯಾದವರು. ನಮ್ಮ ಪ್ರೀತಿಯ ಫಲ ಸೂರ್ಯ. ರಾಮ್ನ ಕನಸು ಅವನು. ಏನೋ ಕೆಟ್ಟಗಳಿಗೆ ಆ ದಿನ ನಡೆ ಅಪಘಾತದಲ್ಲಿ ರಾಮ್ ನಮ್ಮಿಬ್ಬರನ್ನು ಉಳಿಸಿ ತಾನೇ ಬಾರದ ಜಾಗಕ್ಕೆ ಹೊರಟೇ ಬಿಟ್ಟ. ಕಣ್ಣೀರು ಇಳಿಯುತ್ತಿತ್ತು. ಅವರ ಪ್ರೀತಿಯ ಅಗಾಧತೆಯನ್ನು ತೋರುತ್ತಿತ್ತು. ಮಾನ್ವಿತಾ ಸುಮಾಳನ್ನು ತಬ್ಬಿ ಹಿಡಿದು ಸಮಾಧಾನ ಮಾಡಿದಳು. ಏನು ಹೇಳಿದರೂ ಸುಮಾ ಮಾತ್ರ ಮರುಮದುವೆಗೆ ಒಪ್ಪಲಿಲ್ಲ. ಇದೇನು ಮೊದಲ ಪ್ರಯತ್ನವಲ್ಲ. ಇತಿ ದೃಷ್ ಕೂಡ ಅನೇಕ ಬಾರಿ ಪ್ರಯತ್ನ ಮಾಡಿ ಸೋತಿದ್ದರು. ಇಂದು ಮಾನ್ವಿತಾಳ ಸರದಿ ಅಷ್ಟೇ. ಸುಮಾಳ ನಿರ್ಧಾರ ಗಟ್ಟಿಯಾಗಿತ್ತು. ಈಗ ಸೂರ್ಯ ಮಾತ್ರ ಅವಳ ಬದುಕಾಗಿದ್ದ. ಅದು ಸರಿ ಮಾನ್ವಿ, ನಿನ್ನ ಮುಂದಿನ ನಡೆಯೇನು? ಓದಲು ಇಷ್ಟವಿಲ್ಲ ಎನ್ನುತ್ತಿರುವಂತೆ. ಯಾಕೆ ಪುಟ್ಟ, ಓದುವಾಗ ಓದಿಬಿಡು, ಆಮೇಲೆ ಕೆಲಸವೋ ಮದುವೆಯೋ ನೋಡಿದರಾಯಿತು ಅಲ್ವಾ?
ಸುಮಾಳ ಪ್ರಶ್ನೆಗೆ ಮಾನ್ವಿತಾ ಸಹ ತನ್ನ ನಿರ್ಧಾರವನ್ನು ತಿಳಿಸಿದಳು. ಅಕ್ಕ, ನನಗೀಗ ಓದಲು ಆಗದು, ಒಂದು ಬ್ರೇಕ್ ತೆಗೆದುಕೊಂಡು ನಂತರ ಮುಂದುವರಿಸುವೆ. ಸಂಜೆ ಸಮಾರಂಭದಲ್ಲಿ ಮಾನ್ವಿತಾ ಜೊತೆಗೆ ಓಡಾಡುತ್ತಿದ್ದ ಮನುವನ್ನು ಸುಮಾ ನೋಡಿದಳು. ಅವಳ ಮನದೊಳಗೆ ಏನೋ ಪ್ರಶ್ನೆ ಮೂಡಿತ್ತು. ಅದನ್ನೇ ನೇರವಾಗಿ ಕೇಳಿದಳು. ಮಾನ್ವಿತಾಗೆ ಮುಚ್ಚಿಡುವ ಇರಾದೆ ಏನೂ ಇರಲಿಲ್ಲ. ಅವಳು ಅಕ್ಕನೆಂದೇ ಭಾವಿಸಿದ್ದ ಸುಮಾಳೊಡನೆ ಮನಬಿಚ್ಚಿ ಮಾತನಾಡಿದಳು. ಮನು ಒಳ್ಳೆಯ ಹುಡುಗ, ಪಿಯುನಿಂದ ಒಟ್ಟಿಗೆ ಓದಿದ್ದು, ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡಿದ್ದರು. ಅವರ ಮನೆಯಲ್ಲಿ ಇವರಿಬ್ಬರ ಪ್ರೀತಿ ವಿಷಯ ತಿಳಿದಿತ್ತು. ಅವನ ತಂದೆ ತಾಯಿಗೂ ಕೂಡ ಇವಳೆಂದರೆ ಇಷ್ಟ. ಆದರೆ ಇತಿ ದೃಷ್ಟಿಗೆ ಗೊತ್ತಿರಲಿಲ್ಲ. ಹೇಳಲು ಮುಜುಗರ. ಮನುಗೆ ಒಳ್ಳೆಯ ಕೆಲಸ ಸಿಕ್ಕ ಮೇಲೆ ಹೇಳೋದು ಅಥವಾ ಅವನ ಮನೆಯವರು ಬಂದು ಹೆಣ್ಣು ಕೇಳುವ ಪ್ಲ್ಯಾನ್ ಮಾಡಿದ್ದರು. ಮಾನ್ವಿತಾಗೆ ಮನುವನ್ನು ಬಿಟ್ಟು ದೂರ ಹೋಗಿ ಓದುವ ಮನವಿರದೆ ಕೆಲಸ ಮಾಡುವೆನೆಂದು ಹೇಳುತ್ತಿದ್ದಳು. ಈ ಸತ್ಯ ಸುಮಾಗೆ ಗೊತ್ತಾಯಿತು. ಸುಮಾ ಏನು ಮಾತನಾಡದೆ ಮಾನ್ವಿತಾಳ ಆಯ್ಕೆ ಸರಿ ಇರುತ್ತದೆ ಎಂದುಕೊಂಡಳು. ಮಲಗು ಮಾನ್ವಿತಾ, ಆಗಲೇ ಹನ್ನೆರಡು ಆಯಿತು, ಬೆಳಿಗ್ಗೆ ಮಾತನಾಡೋಣ ಎನ್ನುತ್ತಾ ಅವಳ ತಲೆ ನೇವರಿಸುತ್ತಾ ಮಲಗಿದ್ದಳು. ಬಿಸಿ ಬಿಸಿ ಕಾಫಿ ಹಿಡಿದು ಅಪ್ಪ ಅಮ್ಮನ ರೂಮ್ ಬಾಗಿಲನ್ನು ತಟ್ಟಿದ Manvita good morning dear daddy mummy ಎಂದಾಗ ತಟ್ಟನೆ ಎದ್ದ ದೃಶ್, ಬಾ ಪುಟ್ಟ ಒಳಗೆ ಎಂದ. ಕಾಫಿ ಕುಡಿದು ಫ್ರೆಶ್ ಆಗಿ ಲವ್ ಬರ್ಡ್ಸ್, ಹೇಗಿತ್ತು ನನ್ನ ಅರೇಂಜ್ಮೆಂಟ್, ಇಷ್ಟವಾಯ್ತಾ ಹೇಗೆ ಎಂದು ಕಣ್ಣು ಮಿಟುಕಿಸಿದಳು. ಅಮ್ಮನ ಕೆನ್ನೆ ಕೆಂಪಾದದ್ದು ಗಮನಿಸಿದವಳೇ ನಸುನಗುತ್ತಾ ಆಚೆ ಬಂದಳು. ತಿಂಡಿ ತಿಂದು ಸುಮಾ ಮಾನ್ವಿತಾ ಆಚೆ ಹೊರಟರು. ಸ್ವಲ್ಪ ಶಾಪಿಂಗ್ ಇದೆ, ಬೇಗ ಬರ್ತೀವಿ ಎಂದಳು ಸುಮಾ. ಇತಿಗೂ ಅವರೊಡನೆ ಹೋಗುವ ಆಸೆ ಇತ್ತು. ಆದರೆ ಸುಮಾ ಒಂದು ಮಾತು ಕರೆಯದೆ ಹೊರಟಿದ್ದು ಬೇಸರ ಆಯಿತು. ಸರಿ ಬೇಗ ಬನ್ನಿ ಎನ್ನುತ್ತಾ ಬೀಳ್ಕೊಟ್ಟು ಒಳಬಂದರೆ ದೃಶ್ ಇನ್ನೂ ರಾತ್ರಿಯ ಗುಂಗಲ್ಲೇ ಇದ್ದವ ಇತಿಯನ್ನು ಬರಸೆಳೆದು ಅಪ್ಪಿದ. ಒಳ್ಳೆಯದೇ ಮಾಡಿದರು ಅವರು ಅಲ್ವ ಡಿಯರ್? ಅವನ ಮಾತನ್ನು ಅರ್ಧದಲ್ಲೇ ತಡೆದ ಅವಳು, ನಿಮಗೇನು ಅನಿಸ್ತಾ ಇಲ್ವಾ? ಮದುವೆಗೆ ಬಂದ ಮಗಳು ಈ ರೀತಿಯೆಲ್ಲ ಮಾಡುತ್ತಿದ್ದರೆ ಖುಷಿ ಪಡುತ್ತಾ ಇದ್ದೀರಲ್ಲ ದೃಶ್, ನಿಮಗೆ ಏನೂ ಅರ್ಥವೇ ಆಗಲ್ಲಪ್ಪ ಎಂದು ನಸುಕೋಪ ತೋರಿ ಅವನೆದೆಗೆ ತಲೆಯಾನಿಸಿದಳು. ಏ ಇತಿ, ನಾನೇನು ದಡ್ಡಾನ? ಆದರೂ ಸಿಕ್ಕವಕಾಶ ಹಾಳು ಮಾಡ್ಕೊಳ್ಳೋದು ಮೂರ್ಖತನ ಅಲ್ವಾ? ಹಣೆಯ ಮೇಲೊಂದು ಹೂ ಮುತ್ತನಿತ್ತನು. ತನಗೂ ಅರಿವಿದೆ ಪುಟ್ಟ. ಈ ಸರ್ತಿ ಅವಳಿಗೆ ಅನುರೂಪವಾದ ವರನನ್ನು ಹುಡುಕಿ ಭರ್ಜರಿ ಮದುವೆ ಮಾಡಿಬಿಡೋಣ. ಮಗಳು ಅಳಿಯನ ಜೊತೆ ನಾವು ಟಿಕೆಟ್ ಬುಕ್ ಮಾಡೋಣ ಎಂದವನ ಮುಖ ನೋಡಿ ಎಲ್ಲಿಗೆ ಎಂದಳು. ಅದೇ ಕಣೆ ಹನುಮನ್ಗೆ. ಅವನ ಕೆನ್ನೆಯ ಮೇಲೆ ಮೃದುವಾಗಿ ಬಾರಿಸಿದವಳೆ ಅಲ್ಲಿ ನಿಲ್ಲದೆ ಅಡುಗೆ ಮನೆಯ ಕಡೆ ನಡೆದಳು ಇತಿ. ಸುಮಾ ಅವಳ ಇಷ್ಟದಂತೆ ಮನುವನ್ನು ಕರೆಸಿಕೊಂಡಳು. ಕೆಫೆ ಕಾಫಿ ಡೇಯಲ್ಲಿ ಕ್ಯಾಪಚಿನೋ ಹೀರುತ್ತಾ ಮಾನ್ವಿತಾ, ಮನು ಹಾಗೂ ಸುಮಾ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತಿದ್ದರು. ಸುಮಾಗೆ ಮನು ಇಷ್ಟವಾದ ಹುಡುಗ, ಬುದ್ಧಿವಂತ, ಸಭ್ಯ ಮತ್ತು ವ್ಯವಹಾರ ಜ್ಞಾನಿ ಎನಿಸಿ ಮನ್ವಿತಾ ಬಗ್ಗೆ ಮತ್ತೆ ಹೆಮ್ಮೆ ಎನಿಸಿತು. ಮತ್ತೆ ಸಿಗೋದಾಗಿ ಹೇಳಿ ಮನೆಗೆ ಹೊರಟರು. ಸಂಜೆ ಮಾತನಾಡುತ್ತಾ ಮಾನ್ವಿತಾ ಹಾಗೂ ಮನು ಬಗ್ಗೆ ಇತಿ ಹಾಗೂ ದೃಶ್ ಸೂಕ್ಷ್ಮವಾಗಿ ತಿಳಿಸಿದ ಸುಮಾ, ಮದುವೆ ಮಾಡಿದರೆ ಒಳ್ಳೆಯ ಜೋಡಿ ಆಗುತ್ತಾರೆ ಎಂದಳು. ದೃಷ್, ನಾವು ಒಮ್ಮೆ ನೋಡಿ ಮಾತನಾಡೋಣ. ಮಾನ್ವಿತಾ ಜಾಣೆ, ಎಲ್ಲದರಲ್ಲೂ ಅವಳ ಆಯ್ಕೆ ಸರಿಯಾಗಿಯೇ ಇರುತ್ತದೆ ನಿಜ. ಆದರೂ ಒಮ್ಮೆ ಭೇಟಿ ಮಾಡೋಣ ಎಂದ. ಅಪ್ಪ ಅಮ್ಮರ ಜವಾಬ್ದಾರಿ ಅದು ಅಲ್ವಾ? ಎಲ್ಲರೂ ಪರಸ್ಪರವಾಗಿ ಒಪ್ಪಿದ ಮೇಲೆ ಪ್ರೀತಿಸುತ್ತಿದ್ದ ಜೋಡಿಗಳು ವಿವಾಹ ಬಂಧನಕ್ಕೆ ಸಿಲುಕಿದವು. ಸಂಸಾರ ಸಾಗರದ ನಾವೆ ಹೇರಿದವು. ಮುದ್ದು ಮಗಳ ಸಂಸಾರಕ್ಕೆ ಎರಡು ವರ್ಷದ ಸಂಭ್ರಮ. ಇತಿ ದೃಷ್ ಭಾರಿ ಉಡುಗೊರೆಗಳೊಂದಿಗೆ ಅವರ ಮನೆಗೆ ಬಂದಿದ್ದರು. ಎಲ್ಲರೂ ಸೇರಿ ಉಂಡು ನಲಿದರು. ಇನ್ನೇನು ಮನೆಗೆ ವಾಪಸ್ ಆಗಬೇಕೆನ್ನುವುದರ ಒಳಗೆ ಮಾನ್ವಿತಾ ಏಕೋ ಬಳಲಿದ್ದಂತೆನಿಸಿ ಕುಸಿದಳು. ತಕ್ಷಣವೇ ಆಸ್ಪತ್ರೆಗೆ ಸೇರಿಸಲಾಯಿತು. ಸೂರ್ಯ ಬಹಳ ಹೆದರಿದ್ದನು. ದೃಷ್ ಅಳಿಯನಿಗೆ ಧೈರ್ಯ ತುಂಬುತ್ತಾ ಭುಜ ಸವರುತ್ತಿದ್ದ. ಇತಿ ಮನು ಅವನ ತಂದೆ ತಾಯಿ ಸಹ ಆತಂಕಗೊಂಡಿದ್ದರು. ಡಾಕ್ಟರ್ ಹೊರಬಂದವರೇ ಮನುನನ್ನು ಕರೆದರು. ಅವರ ಮಾತಿನಂತೆ ಮಾನ್ವಿತಾ ಗರ್ಭಿಣಿಯಾಗಿದ್ದಳು. ಆದರೆ ಅವಳ ಗರ್ಭಾಶಯ ಸರಿಯಾಗಿ ಅಭಿವೃದ್ಧಿ ಹೊಂದದೇ ಇರುವುದರಿಂದ ಈ ಪ್ರೆಗ್ನೆನ್ಸಿಯನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಹಾಗೆ ಇಟ್ಟುಕೊಳ್ಳಲು ಬಯಸಿದರೆ ಅವಳ ಜೀವಕ್ಕೆ ಅಪಾಯವಾಗುತ್ತದೆ. ಅಲ್ಲದೆ ಅವಳ ಗರ್ಭಕೋಶವನ್ನು ತೆಗೆಯಲೇಬೇಕು. ಇನ್ನು ಮುಂದೆ ಅವಳಿಗೆ ಮಕ್ಕಳಾಗುವ ಸಾಧ್ಯತೆ ಸಹ ಇಲ್ಲವೆಂದಾಗ ಮನು ಗಾಬರಿಯಾದ. ದೃಷ್ ಅವನನ್ನು ಸಮಾಧಾನ ಮಾಡಿದ. ಡಾಕ್ಟರ್ ಮಾತನ್ನು ಪಾಲಿಸಿದರೆ ಮಾತ್ರ ಮಾನ್ವಿತಾ ತಮಗೆ ಉಳಿಯುತ್ತಾಳೆ, ಇಲ್ಲವಾದರೆ ಅವಳನ್ನು ಕಳೆದುಕೊಳ್ಳಬೇಕಾದೀತು ಅಲ್ವಾ ಮಾವ? ಮನು ಅಳುತ್ತಾ ಹೇಳಿದಾಗ, ದೇವರಿದ್ದಾನೆ ಮನು, ಮಾನ್ವಿತಾ ನಮಗೆ ಬೇಕು ಅಲ್ವಾ, ಯೋಚಿಸದೆ ಒಪ್ಪಿಗೆ ಕೊಡು ಎಂದು ಧೈರ್ಯ ತುಂಬಿದನು ದೃಷ್. ಮೊಮ್ಮಗುವಿಗಾಗಿ ನಿರೀಕ್ಷಿಸುತ್ತಿದ್ದ ಮನು ಅಪ್ಪ ಅಮ್ಮ ಏನು ಮಾತನಾಡದವರಾಗಿದ್ದರು. ದೈವ ಇಚ್ಛೆ ಇರುವ ಒಬ್ಬ ಮಗನಿಗೆ ಈ ರೀತಿಯ ಕಷ್ಟವೇ? ಇನ್ನು ಚಿಕ್ಕ ವಯಸ್ಸು, ಮಕ್ಕಳ ಜೊತೆ ನಲಿದಾಡುವ ಕನಸು ನುಚ್ಚು ನೂರಾಯಿತು ಎನ್ನುವ ಕೊರಗು ಬೇರೆ. ಆದರೂ ಮುದ್ದು ಸೊಸೆಯ ಮೇಲೆ ಪ್ರೀತಿ ಏನು ಕಡಿಮೆಯಾಗಲಿಲ್ಲ. ಮಾನ್ವಿತಾ ಕೂಡ ನೊಂದಿದ್ದಳು. ಯಾರ ದೃಷ್ಟಿ ತಾಕಿತೋ ಏನೋ, ಮನೆಯಲ್ಲಿ ನಗುವಿರಲಿಲ್ಲ. ಮಂಕು ಕವಿದ ಮನಗಳು. ಆರೇಳು ತಿಂಗಳು ಕಳೆದಿರಬಹುದು. ಒಮ್ಮೆ ಮಾನ್ವಿತಾ ಹಾಗೂ ಮನು ಬೇಸರ ಕಳೆಯಲು ಮೂರು ದಿನದ ಪ್ರವಾಸಕ್ಕಾಗಿ ಮಡಿಕೇರಿಗೆ ಹೋಗಿದ್ದರು. ರಾಜ ಸೀಟ್ನಲ್ಲಿ ಸುತ್ತಾಡುತ್ತಾ ತಮ್ಮ ಜೀವನದ ಬಗ್ಗೆ ಮಾತನಾಡುತ್ತಿದ್ದರು. ನಯನ ಮನೋಹರ ನಿಸರ್ಗದ ಚೆಲುವು ಕಂಡು ಮನದ ಬೇಸರ ಕರಗುತ್ತಿತ್ತು. ಅಲ್ಲಿ ಹಾಡುತ್ತಿದ್ದ ಮುದ್ದು ಮಗುವೊಂದು ಎಡವಿ ಬೀಳುವುದರಲ್ಲಿದ್ದಾಗ ಮಾನ್ವಿತಾ ಅದನ್ನು ಗಟ್ಟಿಯಾಗಿ ಹಿಡಿದಳು. ಅವಳನ್ನು ನೋಡಿದ ಮಗು ಕಿಲಕಿಲ ನಕ್ಕಿತು. ಅಮ್ಮಮ್ಮ ಆ ಕಡೆ ಕೈ ತೋರಿತು. ಅದರ ಅಮ್ಮ ಬಂದವರೇ ಮಗುವನ್ನು ಎತ್ತಿಕೊಂಡು ಮಾನ್ವಿತ ಕಡೆ ತಿರುಗಿ ಎನ್ನುತ್ತಾ ಮುಖ ನೋಡಿದಾಗಲೇ ಇಬ್ಬರು ಆಶ್ಚರ್ಯಚಕಿತರಾಗಿದ್ದು, ಏ ಶಾಲಿನಿ, ಏನೇ ಇಲ್ಲಿ, ಎಲ್ಲಿದ್ದೀಯಾ, ಏನು ಕತೆ? ಮಾನ್ವಿತಾಳ ಪ್ರಶ್ನೆಗೆ ಮಾನ್ವಿತಾ ಎಷ್ಟು ವರ್ಷಗಳು ಆದವು ಒಬ್ಬರನ್ನೊಬ್ಬರು ನೋಡಿ. ಸೆಕೆಂಡ್ ಪಿ ಯು ಆದ ಮೇಲೆ ಭೇಟಿಯೇ ಆಗಲಿಲ್ಲ ಅಲ್ವಾ? ಪಕ್ಕದಲ್ಲಿದ್ದ ಮನು ಸಹ ಶಾಲಿನಿಯನ್ನು ಅಷ್ಟೇ ಆಧಾರದಿಂದಲೇ ಮಾತನಾಡಿಸಿದ. ಅವನಿಗೂ ಶಾಲಿನಿಯ ಪರಿಚಯವಿತ್ತು. ಎಲ್ಲರೂ ಒಂದೇ ಕಾಲೇಜಿನಲ್ಲಿ ಓದಿದವರೇ ಅಲ್ವಾ? ಆಗಿನಿಂದಲೇ ಮಾನ್ವಿತಾ ಮತ್ತು ಮನು ಪ್ರೀತಿಯ ಬಗ್ಗೆ ಗೊತ್ತಿದ್ದ ಶಾಲಿನಿಗೆ ಇಬ್ಬರನ್ನೂ ಈಗ ಒಟ್ಟಿಗೆ ನೋಡಿ ಆಶ್ಚರ್ಯವೇನೂ ಆಗಲಿಲ್ಲ. ಯಾವಾಗ ಮದುವೆ ಆಯಿತು, ಹೇಗಿದೆ ಜೀವನ? ಶಾಲಿನಿಯ ಪ್ರಶ್ನೆಗೆ ಮೂರು ವರ್ಷ ಆಯಿತು ಕಣೆ, ನಿನ್ನದೇನು ಕತೆ ಎಂದಳು ಮಾನ್ವಿತಾ. ನನ್ನ ಮದುವೆಯಾಗಿ ನಾಲ್ಕು ವರ್ಷ ಆಯಿತು. ಈ ಚಿಲ್ಟು ಅರುಣ್ ನನ್ನ ಮಗ, ನನ್ನ ಹಸ್ಬೆಂಡ್ ವಿನಯ್ ಒಬ್ಬ ಪ್ರಖ್ಯಾತ ಗೈನಕೊಲಾಜಿಸ್ಟ್. ಬೆಂಗಳೂರಿನಲ್ಲಿ ಇದ್ದೇವೆ ಈಗ. ಇವರೇ ವಿನಯ್ ಎಂದು ನೀರಿನ ಬಾಟಲ್ ಹಿಡಿದು ಬಂದವರನ್ನು ಪರಿಚಯಿಸಿದಳು.
ಅವರಿಗೂ ತನ್ನ ಸ್ನೇಹಿತ ದಂಪತಿಗಳನ್ನು ಪರಿಚಯ ಮಾಡಿದಳು. ಹೀಗೆ ಮಾತನಾಡುತ್ತಾ ಜೊತೆಯಲ್ಲಿಯೇ ಊಟ ಮುಗಿಸಿದರು. ಎಲ್ಲರೂ ಒಟ್ಟಾಗಿಯೇ ಸಂಜೆಯವರೆಗೂ ಸುತ್ತಾಡುತ್ತಾ ಕಾಲ ಕಳೆದರು. ಅರುಣ್ ಮಾನ್ವಿತಾಳನ್ನು ಬಹಳ ಹಚ್ಚಿಕೊಂಡು ಬಿಟ್ಟಿದ್ದ. ಮನು ಸಹ ಮಗುವನ್ನು ಒಂದು ಕ್ಷಣವೂ ಬಿಡದೆ ಎತ್ತಿಕೊಂಡೇ ತಿರುಗುತ್ತಿದ್ದ. ಇದನ್ನು ನೋಡಿದ ಮಾನ್ವಿತಾಳಿಗೆ ದುಃಖವಾಗುತ್ತಿತ್ತು. ಏನೋ ಗಿಲ್ಟ್ ಫೀಲಿಂಗ್. ಕಾಕತಾಳೀಯವಾಗಿ ಇಬ್ಬರದು ಒಂದೇ ಹೋಟೆಲ್ನಲ್ಲಿ ರೂಮ್ ಬುಕ್ ಆಗಿತ್ತು. ಕತ್ತಲಾಗುತ್ತಿದ್ದಂತೆ ರೂಮ್ಗೆ ವಾಪಸ್ಸಾದರು. ಊಟ ಮುಗಿಸಿದ ನಂತರ ಅರುಣ್ನನ್ನು ಮಲಗಿಸಿ ಶಾಲಿನಿ ಗೆಳತಿಯ ಜೊತೆ ಹರಟುವ ಆಸೆಯಿಂದ ವಿನಯ್ ಹಾಗೂ ಮನು ಒಂದು ರೂಮ್ನಲ್ಲಿ ಉಳಿಯುವಂತೆ ಹೇಳಿದಳು. ಮಾನ್ವಿತಾ ಸ್ನೇಹಿತ ಜೊತೆಗಿದ್ದರೆ ಅವಳು ಎಲ್ಲ ಮರೆತು ಸ್ವಲ್ಪ ಆರಾಮಾಗಿ ಇರುತ್ತಾಳೆ ಎಂದು ಮನುಗೂ ಅನಿಸಿತು. ಸರಿ, ರಾತ್ರಿಯೆಲ್ಲ ಮಾತನಾಡುತ್ತಲೇ ಕುಳಿತುಕೊಳ್ಳಬೇಡಿ, ಮಲಗಿ ರೆಸ್ಟ್ ಮಾಡಿ ಎಂದು ವಿನಯ್, ಬನ್ನಿ ಮನು ನಾವು ಮಲಗೋಣ ಎಂದು ಹೊರಟನು. ಗೆಳತಿಯರು ತಮ್ಮ ತಮ್ಮ ಜೀವನದ ಬಗ್ಗೆ ವಿಚಾರವಾಗಿ ಮಾತನಾಡಿದರು. ಮಾನ್ವಿತ ಪರಿಸ್ಥಿತಿಗೆ ಶಾಲಿನಿ ಮರುಗಿದ್ದಳು. ಆದರೂ ಸಮಾಧಾನದ ಮಾತುಗಳನ್ನಾಗಿ ಸಂತೈಸಿದಳು. ಇತ್ತ ವಿನಯ್ ಹಾಗೂ ಮನು ಸಹ ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಂಡರು. ವಿನಯ್ ಗೈನಕಾಲಜಿಸ್ಟ್ ಎಂದಾಗ ಮನು ಸಹ ಅವನೊಡನೆ ಮಾತನಾಡುವ ಆಸೆಯಲ್ಲಿದ್ದನು. ಇಂತಹ ಸದಾವಕಾಶ ಕಲ್ಪಿಸಿದ ಶಾಲಿನಿಗೆ ಮನದಲ್ಲೇ ನಮಸ್ಕರಿಸಿದನು. ವಿನಯ್ ಕೇಳಿದಾಗ ತನ್ನ ವೈವಾಹಿಕ ಬದುಕಲ್ಲಿ ನಡೆದ ಘಟನೆಗಳನ್ನು ವಿವರಿಸಿ ಮಾನ್ವಿತಾಳ ಮನದ ಕೊರಗನ್ನು, ಅಪ್ಪ ಅಮ್ಮರ ನಿರಾಶೆಯನ್ನು ಮನಬಿಚ್ಚಿ ಹೇಳಿದನು. ಆಗ ವಿನಯ್, ನಿರಾಸೆ ಬೇಡ ಮನು, ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಅನೇಕ ಅವಕಾಶಗಳಿವೆ. ನಾನು ನಿಮ್ಮೊಡನೆ ಇದ್ದು ನಿಮಗೆ ಸಹಾಯ ಮಾಡುತ್ತೇನೆ. ಊರಿಗೆ ಹಿಂತಿರುಗಿದ ತಕ್ಷಣವೇ ಇದರ ಬಗ್ಗೆ ಕಾರ್ಯೋನ್ಮುಖರಾಗೋಣ. ಈಗ ನೆಮ್ಮದಿಯಾಗಿ ಮಲಗಿ, ಗುಡ್ ನೈಟ್ ಎನ್ನುತ್ತಾ ಲೈಟ್ ಆಫ್ ಮಾಡಿದ. ವಿನಯ್ ಕೊಟ್ಟ ಹೊಸ ಭರವಸೆ ಮನುವನ್ನು ಹೊಸ ಕನಸು ಕಟ್ಟುವಂತೆ ಮಾಡಿತು. ನಿರಾಳ ಭಾವದಿಂದ ಮಲಗಿದ. ವಾಪಸ್ಸಾದ ಮನು ಒಂದು ದಿನ ರೆಸ್ಟ್ ಮಾಡಿ ಮಾರನೇ ದಿನ ಆಫೀಸಿಗೆ ಹೊರಟ. ದಿನಗಳು ಕಳೆದವು. ಆ ದಿನ ಮಾನ್ವಿತಾಳನ್ನು ಕರೆದು, ಸಂಜೆ ಬೇಗ ಬರುತ್ತೇನೆ ಮಾನ್ವಿತಾ, ರೆಡಿ ಇರು, ಸ್ವಲ್ಪ ಕೆಲಸವಿದೆ ಎಂದು ಆಫೀಸ್ಗೆ ಹೋದ ಮನು. ಏನಿರಬಹುದು ಎಂಬ ಕುತೂಹಲದಿಂದಲೇ ಸಂಜೆ ಆಗುವುದನ್ನೇ ಕಾದಿದ್ದವಳು ಮುಖ ತೊಳೆದು ತಯಾರಾದಳು. ಮನು ಬಂದೊಡನೆ ಇಬ್ಬರು ಹೊರಟರು. ಕಾರು ನಿಂತಿದ್ದು ಒಂದು ಆಸ್ಪತ್ರೆಯ ಮುಂದೆ. ನಗು ಈ ಇನ್ಫರ್ಟಿಲಿಟಿ ಸೆಂಟರ್ ಕೆಳಗೆ ಡಾಕ್ಟರ್ ವಿನಯ್ ಎಂದಿತ್ತು. ಓದಿದವಳಿಗೆ ತಕ್ಷಣವೇ ನೆನಪಾಯಿತು, ಶಾಲಿನಿಯ ಗಂಡ ವಿನಯ್, ಇವರ ಹಾಸ್ಪಿಟಲ್ ಇದು. ಮನು ಮುಖ ನೋಡಿದಳು. ಅವನು ಕಣ್ಣಲ್ಲೇ ಧೈರ್ಯ ತುಂಬಿದ. ದೇವರಿದ್ದಾನೆ ಬಾ ಎಂದು ಒಳಗೆ ಕರೆದುಕೊಂಡು ಡಾಕ್ಟರ್ ವಿನಯ್ ಬೋರ್ಡ್ ಇದ್ದ ಕೊಠಡಿಯ ಒಳಗೆ ಕಾಲಿಟ್ಟರು. ವಿನಯ್ ಇವರಿಗಾಗಿಯೇ ಕಾದಿದ್ದವನಂತೆ ನಗುತ್ತಾ ಸ್ವಾಗತಿಸಿ, ಪ್ಲೀಸ್ ಕುಳಿತುಕೊಳ್ಳಿ ಎನ್ನುತ್ತಾ ಎದುರಿಗಿನ ಕುರ್ಚಿಯನ್ನು ತೋರಿಸುತ್ತಾ, ನಿಮ್ಮ ಕ್ಲಿನಿಕಲ್ ಹಿಸ್ಟರಿ ನೋಡಿದೆ ಮಾನ್ವಿತಾ. ಈಗ ನಮಗೆ ಒಂದೇ ಒಂದು ಆಶಾದಾಯಕ ದಾರಿ ಇದೆ. ನಿಮ್ಮ ಅಭಿಪ್ರಾಯ ತಿಳಿದು ಮುಂದಿನದನ್ನು ನಿರ್ಧರಿಸೋಣ. ಇಂದಿನ ದಿನಗಳಲ್ಲಿ ನಿಮ್ಮಂಥವರಿಗಾಗಿಯೇ ಕಾನೂನಿನ ಪ್ರಕಾರವಾಗಿ ನಿಮ್ಮದೇ ಮಗುವನ್ನು ಹೊಂದುವ ಅವಕಾಶವಿದೆ. ಅದು ಬಾಡಿಗೆ ತಾಯ್ತನದ ಮೂಲಕ ನಿಮ್ಮದೇ ಮಗುವನ್ನು ಪಡೆಯಬಹುದು. ಇದಕ್ಕಾಗಿ ಒಬ್ಬ ತಾಯಿಯ ಗರ್ಭಕೋಶವನ್ನು ಎರವಲು ಪಡೆಯಬಹುದು. ಅಂದರೆ ನಿಮ್ಮಿಬ್ಬರ ಅಂಶಗಳನ್ನೇ ಲ್ಯಾಬೊರೇಟರಿಯಲ್ಲಿ ಕೃತಕವಾಗಿ ಕೂಡಿಸುವುದು. ಇದನ್ನು ತಂತ್ರಜ್ಞಾನದ ಮೂಲಕ ಈ ಎರವಲು ಪಡೆದ ತಾಯಿಯ ಗರ್ಭಕೋಶದಲ್ಲಿ ಸೇರಿಸುತ್ತೇವೆ. ಆ ಭ್ರೂಣ ಅಲ್ಲಿ ನೈಸರ್ಗಿಕವಾಗಿ ಬೆಳೆದು ದಿನ ತುಂಬಿದ ನಂತರ ಮಗು ಜನಿಸುತ್ತದೆ. ನಂತರ ಆ ಮಗುವನ್ನು ಉದ್ದೇಶಿತ ದಂಪತಿಗಳಿಗೆ ಹಸ್ತಾಂತರ ಮಾಡುತ್ತಾಳೆ. ಅಲ್ಲಿಗೆ ಆಕೆಯ ಅಗ್ರಿಮೆಂಟ್ ಮುಗಿಯುತ್ತದೆ. ಮುಂದೆ ಆ ಮಗುವಿಗೂ ಅವಳಿಗೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಇದನ್ನು ಸರೋಗಿಸಿ ಅಥವಾ ಬಾಡಿಗೆ ತಾಯ್ತನ ಎನ್ನುತ್ತಾರೆ. ಇದರ ಬಗ್ಗೆ ನಿಮಗೆ ಗೊತ್ತಿರಬಹುದು ಅಲ್ವಾ? ಮಾನ್ವಿತಾ ಕಣ್ಣರಳಿಸಿ, ಸರ್, ಇದರ ಬಗ್ಗೆ ಓದಿದ್ದೇನೆ. ಆದರೂ ಇದು ನಮ್ಮ ಮನಸ್ಸಿಗೆ ಹೊಳೆದಿರಲಿಲ್ಲ. ಈ ರೀತಿ ಮಗುವನ್ನು ಪಡೆಯುವುದು ಮನುಗೆ ಹೇಗನಿಸುವುದೋ ಏನೋ ಎನ್ನುತ್ತಾ ಅವನ ಕಡೆ ತಿರುಗಿದಳು. ಮನು, ನಾನು ಇದಕ್ಕೆ ಒಪ್ಪಿದ್ದೇನೆ ಮಾನ್ವಿ. ಮಡಿಕೇರಿಯಲ್ಲಿ ಸಿಕ್ಕಿದ ದಿನದಿಂದ ಇಲ್ಲಿಯ ತನಕ ಅದರ ಬಗ್ಗೆ ಇಂಚಿಂಚಾಗಿ ವಿವರಿಸಿದ್ದಾರೆ ವಿನಯ್. ನಿನ್ನನ್ನು ಕೇಳುವ ಧೈರ್ಯ ಸಾಲದೆ ಇವರೇ ತಿಳಿಸಲಿ ಎಂದು ಇಲ್ಲಿಗೆ ಕರೆತಂದೆ ಎಂದನು. ಮತ್ತು ಈ ವಿಚಾರವಾಗಿ ತಿಳಿಸಿದ ವಿನಯ್ ಅವರ ಮುಂದೆ ವಿವರಗಳಿರುವ ಹಾಳೆಯನ್ನು ಓದಲು ಕೊಟ್ಟನು. ಅದರಲ್ಲಿ ಈಗಿನ ಹೊಸ ವಿಧೇಯಕದ ಪ್ರಕಾರ ಮಕ್ಕಳಿಲ್ಲದ ದಂಪತಿ, ಕಾನೂನುಬದ್ಧವಾಗಿ ವಿವಾಹವಾಗಿ ಐದು ವರ್ಷ ಕಳೆದ ದಂಪತಿ ನಿಕಟ ಬಂಧುವಿನ ಮೂಲಕ ಬಾಡಿಗೆ ತಾಯ್ತನ ಮಾರ್ಗದ ಮೂಲಕ ಅವಕಾಶ ಕಲ್ಪಿಸಲಾಗಿದೆ. ಮಹಿಳೆ ಅಥವಾ ಪುರುಷ ಸಲಿಂಗ ಸಂಬಂಧ ಹೊಂದಿರುವವರು, ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇರುವವರು ಬಾಡಿಗೆ ತಾಯ್ತನ ಹೊಂದಲು ಅರ್ಹರಾಗಿರುವುದಿಲ್ಲ. ಸಂತಾನವಿಲ್ಲದ ಅರ್ಹ ದಂಪತಿಗೆ ನೈತಿಕ ಬಾಡಿಗೆ ತಾಯಂದಿರ ನೆರವು ಪಡೆಯಲು ಅವಕಾಶ ಕಲ್ಪಿಸುತ್ತದೆ. ಇದರಿಂದ ನೈತಿಕವಾಗಿ ಬಾಡಿಗೆ ತಾಯಂದಿರ ಅವಕಾಶವನ್ನು ಬಳಸಿಕೊಳ್ಳಲು ಬಯಸುವ ಭಾರತದ ಸಂತಾನರಹಿತ ದಂಪತಿಗೆ ಲಾಭವಾಗಲಿದೆ. ಜೊತೆಗೆ ಬಾಡಿಗೆ ತಾಯಂದಿರ ಮತ್ತು ಬಾಡಿಗೆ ತಾಯ್ತನದಿಂದ ಜನಿಸಿದ ಮಕ್ಕಳ ಹಕ್ಕುಗಳನ್ನು ರಕ್ಷಿಸಲಾಗುತ್ತದೆ. ಈ ವಿಧೇಯಕವು ಜಮ್ಮು ಮತ್ತು ಕಾಶ್ಮೀರ ರಾಜ್ಯ ಹೊರತುಪಡಿಸಿ ಇಡೀ ಭಾರತಕ್ಕೆ ಅನ್ವಯಿಸುತ್ತದೆ. ಈ ಕಾಯಿದೆಯ ಪ್ರಮುಖ ಲಾಭವೆಂದರೆ ಇದು ದೇಶದಲ್ಲಿ ಬದಲಿ ತಾಯ್ತನ ಸೇವೆಯನ್ನು ನಿಯಂತ್ರಿಸುತ್ತದೆ. ಮಾನವ ಭ್ರೂಣ ಮತ್ತು ಸಂತಾನೋತ್ಪತ್ತಿಗಾಗಿ ಹೆಣ್ಣಿನ ಅಂಡಾಣು ಮತ್ತು ಪುರುಷನ ರೇತ್ರಾಣುಗಳ ಖರೀದಿ ಮತ್ತು ಮಾರಾಟ ಸೇರಿದಂತೆ ವಾಣಿಜ್ಯಾತ್ಮಕವಾದ ಬಾಡಿಗೆ ತಾಯ್ತನವನ್ನು ನಿಷೇಧಿಸುತ್ತದೆ. ನಿರ್ದಿಷ್ಟ ಉದ್ದೇಶಕ್ಕಾಗಿ ಮತ್ತು ಕೆಲವು ಷರತ್ತುಗಳನ್ನು ಪೂರ್ಣಗೊಳಿಸಿದ ತರುವಾಯ ಅಗತ್ಯ ಇರುವವರು ನೈತಿಕ ಬಾಡಿಗೆ ತಾಯ್ತನ ಪಡೆಯಲು ಅವಕಾಶ ಕಲ್ಪಿಸುತ್ತದೆ. ಮಿಗಿಲಾಗಿ ಬಾಡಿಗೆ ತಾಯ್ತನದಲ್ಲಿನ ಅನೈತಿಕ ಪದ್ಧತಿಗಳನ್ನು ಇದು ನಿಯಂತ್ರಿಸುತ್ತದೆ. ಬಾಡಿಗೆ ತಾಯ್ತನದ ವಾಣಿಜ್ಯೀಕರಣವನ್ನು ತಡೆಯುತ್ತದೆ ಮತ್ತು ಬಾಡಿಗೆ ತಾಯಂದಿರ ಮತ್ತು ಬಾಡಿಗೆ ತಾಯ್ತನದ ಮೂಲಕ ಜನಿಸಿದ ಮಕ್ಕಳ ಶೋಷಣೆಯನ್ನು ತಡೆಯುತ್ತದೆ. ಹೀಗೆ ಬಾಡಿಗೆ ತಾಯ್ತನದ ಬಗ್ಗೆ ವಿವರವಾಗಿ ತಿಳಿಯಲಾಗಿತ್ತು. ಈ ವಿವರಗಳನ್ನು ಓದಿದ ಇಬ್ಬರು ಅವನ ಸಲಹೆಗೆ ತಲೆತೂಗಿದರು. ಕುಟುಂಬದ ಸದಸ್ಯರೊಡನೆ ಮಾತನಾಡಿ ಅವರುಗಳಿಗೂ ತಿಳಿಸಿ ಎನ್ನುವ ಮಾತುಗಳನ್ನು ವಿನಯ್ ಹೇಳಿದನು. ಒಬ್ಬ ಹತ್ತಿರದ ಸಂಬಂಧಿ ಹೆಂಗಸೊಬ್ಬರನ್ನು ಒಪ್ಪಿಸಿ ಕರೆತರುವುದು ನಿಮ್ಮ ಜವಾಬ್ದಾರಿ. ಮುಂದಿನದು ನಂತರ ನೋಡೋಣ ಎನ್ನುತ್ತಾ ಕೈಕುಲುಕಿ ಅವರಿಬ್ಬರನ್ನು ಬೀಳ್ಕೊಟ್ಟ. ದಾರಿಯುದ್ದಕ್ಕೂ ಇಬ್ಬರು ಮೌನವಾಗಿಯೇ ಇದ್ದರು. ನಾನಾ ಯೋಚನೆಗಳು ತಲೆಯಲ್ಲಿ. ಯಾರು ನಮ್ಮ ಆಯ್ಕೆ? ಯಾರನ್ನು ಒಪ್ಪಿಸಬಹುದು? ಇದನ್ನು ಒಪ್ಪಿ ಮಗುವನ್ನು ತಮ್ಮ ಮಡಿಲಿಗೆ ಹಾಕುವ ದೇವತೆ ಎಲ್ಲಿದ್ದಾಳೆ? ನೂರಾರು ಪ್ರಶ್ನೆಗಳು. ಬಂದವರೇ ಊಟ ಮುಗಿಸಿ ಮೌನವಾಗಿಯೇ ಮಲಗಿದರು ಇಬ್ಬರು. ಕನಸಲ್ಲೂ ಮಗು ಮಾನ್ವಿತಾಳ ತೊಡೆಯ ಮೇಲೆ ಆಡುತ್ತಿದ್ದಂತೆ ಭಾಸವಾಗುತ್ತಿತ್ತು. ಹೊಸ ಆಸೆ ಮನಸ್ಸನ್ನಾವರಿಸಿತು. ಯಾವಾಗ ಬೆಳಗಾಯಿತು ಅಲಾರಂ ಇಬ್ಬರನ್ನು ಎಚ್ಚರಿಸಿತು. ಹೊಸ ಬೆಳಕು ಕಂಡಂತೆ ಇಬ್ಬರು ಮುಗುಳ್ನಕ್ಕು ತಮ್ಮ ತಮ್ಮ ಕೆಲಸದತ್ತ ಗಮನ ಹರಿಸಿದರು. ತಿಂಡಿ ತಿಂದು ಮನು ಆಫೀಸ್ ಹಾದಿ ಹಿಡಿದ. ಅತ್ತೆ ಮಾವ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷ ಪೂಜೆಗೆ ಕೊಟ್ಟಿದ್ದರು. ಅವರು ಸಂಜೆ ಬರುವುದಾಗಿ ಹೇಳಿ ಹೊರಟರು. ಅಮ್ಮನಿಗೆ ಹೇಳಿದರೆ ಮನಸ್ಸಿನ ಬಿಸಿ ಸ್ವಲ್ಪ ಕಡಿಮೆ ಆಗಬಹುದೆನಿಸಿತು ಮಾನ್ವಿತಾಗೆ. ಇತಿ ಜೊತೆ ಎಲ್ಲವನ್ನು ಬಿಚ್ಚಿಟ್ಟಳು. ಮನದಲ್ಲಿನ ಪ್ರಶ್ನೆಯನ್ನು ಈಗ ಅಮ್ಮನಿಗೂ ವರ್ಗಾಯಿಸಿದಳು. ಇತಿಯ ಮಾತುಗಳು ಸುಮಾಳ ಅಂತರಾಳ ಕಲಕಿದವು. ಪಾಪ, ಆ ಪುಟ್ಟ ಹುಡುಗಿಗೆ ಎಂತಹ ಕೊರಗನ್ನಿತ್ತ ಆ ದೇವರು.
ಪರಿತಪಿಸಿದಳು ಆ ದಿನ. ಇವತ್ತಿನ ಆಶಾಕಿರಣದ ಬಗ್ಗೆ ಇತಿ ವಿವರಿಸಿದಾಗ ನೆಮ್ಮದಿ ಎನಿಸಿತು. ಆದರೆ ಯಾರು ಮಾನ್ವಿತ ಬಾಳಲ್ಲಿ ಬೆಳಕ ತರುತ್ತಾರೋ ಯೋಚಿಸುತ್ತಾ ಕುಳಿತಿದ್ದವಳಿಗೆ ಹೊಸ ಆಲೋಚನೆ ಬಂದು ಜಗ್ಗನೆ ಎದ್ದಳು. ಫೋನ್ ತೆಗೆದು ಡಯಲ್ ಮಾಡಿದಳು. ಅತ್ತ ಕಡೆಯಿಂದ ಹೇಳಿ ಸುಮಕ್ಕ, ಹೇಗಿದ್ದೀರಾ? ಸೂರ್ಯ ಆರಾಮಾಗಿದ್ದಾನಾ? ಮಾನ್ವಿತ ಧ್ವನಿ ಕೇಳಿದಾಗ ಪ್ರೀತಿ ಉಕ್ಕಿ ಬಂತು. ಗಂಟಲುಬ್ಬಿದ ಧ್ವನಿಯಲ್ಲಿ ಹಾಯ್ ಪುಟ್ಟ, ಆರೋಗ್ಯ ಹೇಗಿದೆ? ಮನು ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರಾ ಎಂದಳು. ಮಾನ್ವಿತ ಧ್ವನಿಯಲ್ಲಿ ಲವಲವಿಕೆ ಇರದಿದ್ದಿದ್ದು ಗಮನಿಸಿದ ಸುಮಾ, ಪುಟ್ಟ ನಿನಗೊಂದು ಸಿಹಿ ಸುದ್ದಿ ಹೇಳಬೇಕು ಅಂತ ಇವತ್ತು ಫೋನ್ ಮಾಡಿದ್ದು. ಮಾನ್ವಿತಾಗೋ ಆಶ್ಚರ್ಯ. ಸುಮಕ್ಕ ಏನು ಹೇಳುವಳು? ಇನ್ನೊಂದು ಮದುವೆ ಆಗ್ತೀನಿ ಅಂತ. ಸದ್ಯ ಅದೇ ಆಗಿರಲಿ. ಆ ಸಿಹಿ ಸುದ್ದಿ ಅವಳ ಮನ ದೇವರಲ್ಲಿ ಬೇಡಿತು. ಹೇಳಿ ಸುಮಕ್ಕ, ಬೇಗ ಹೇಳಿ ಅವಸರಿಸಿದಳು ಮಾನ್ವಿತಾ. ನೀನು ಏನೋ ಹುಡುಕುತ್ತಿರುವೆ ಅಲ್ವಾ? ಎಲ್ಲಿ, ಯಾರು, ಹೇಗೆ? ಇಂತಹ ನೂರಾರು ಗೊಂದಲ ನಿನ್ನ ತಲೆಯೊಳಗೆ. ಆ ನಿನ್ನ ಕನಸಿನ ನಾನು ನನಸಾಗುತ್ತೇನೆ. ನೀನು ಮನು ಇಬ್ಬರು ಖುಷಿಯಿಂದ ಇರಲು ನನ್ನದೊಂದು ಪುಟ್ಟ ಕಾಣಿಕೆ ಆಗಬಹುದಾ ಮಾನ್ವಿ? ಸುಮಾಳ ಮಾತುಗಳಿಂದ ಆನಂದ ಬಾಷ್ಪ ಕೆನ್ನೆಯನ್ನು ತೋರಿಸುತ್ತಿತ್ತು. ತನ್ನ ಕಿವಿಯನ್ನು ತಾನೇ ನಂಬಲಾಗದೆ ಮತ್ತೆ ಫೋನ್ ಕಿವಿಯಿಂದ ಸರಿಸಿ ನಂಬರ್ ನೋಡಿದಳು. ಹೌದು, ಇದು ಕನಸಲ್ಲ, ನಿಜವಾಗಿಯೂ ಈ ಮಾತುಗಳನ್ನು ಕೇಳುತ್ತಿದ್ದೇನೆ. ಮಾನ್ವಿತಾ ಗದ್ಗದಿತಳಾದದ್ದು ಸುಮಾಗೆ ಅರಿವಾಯಿತು. ಪುಟ್ಟ ಮತ್ತೆ ಕರೆದಳು. ಹೋಗಲಿ ಬಿಡು, ಮತ್ತೆ ರಾತ್ರಿ ಕಾಲ್ ಮಾಡ್ತೀನಿ. ಮನುನನ್ನು ಒಮ್ಮೆ ಕೇಳಿ, ನಿಮಗೆ ಸರಿ ಅನಿಸಿದರೆ ನಾನು ತಯಾರಿದ್ದೇನೆ. ಈಗ ಅಳದೆ ನಗಬೇಕು ಆಯ್ತಾ? ಇನ್ನೊಂದು ವಿಷಯ, ನಾನು ಇತಿಗೆ ನನ್ನ ನಿರ್ಧಾರದ ಬಗ್ಗೆ ಹೇಳಿಲ್ಲ. ಅವಳು ಡಾಕ್ಟರ್ ನಿನಗೆ ಹೇಳಿದ್ದು ಯಾರು ಈ ಕೆಲಸ ಮಾಡಿಕೊಡುತ್ತಾರೋ ಎಂಬ ಆತಂಕದಲ್ಲಿ ಇದ್ದಿದ್ದನ್ನು ಮಾತ್ರ ಹೇಳಿದಳು. ಅವಳು ಸಹ ಎಂದಿನಂತೆ ಮಾತನಾಡುತ್ತಾ ಈ ವಿಷಯ ತಿಳಿಸಿದಳು. ಫೋನ್ ಇಟ್ಟ ನಂತರ ನಾನು ಏಕೆ ನನ್ನ ಮುದ್ದು ಮಾನ್ವಿತಾಗೆ ಸಹಾಯ ಮಾಡಬಾರದು ಎನಿಸಿ ತಕ್ಷಣ ನಿನಗೆ ಹೇಳಿದೆ ಅಷ್ಟೆ. ನೀನು ಮನು ಇಷ್ಟಪಟ್ಟರೆ ಅನಂತರ ತಿಳಿಸೋಣ ಆಯ್ತಾ? ಈಗ ರೆಸ್ಟ್ ಮಾಡು ಮಾನ್ವಿತಾ. ಮನು ಮಾನ್ವಿತಾ ಬಾಳಲ್ಲಿ ಅವರ್ಣನೀಯ ಕ್ಷಣಗಳಿಗೆ ಸಾಕ್ಷಿಯಾದ ಶುಭ ದಿನ ಇಂದು. I V F ತಂತ್ರ ಅನುಸರಿಸಿ ತಾಯಿಯ ಅಂಡಾಣು ಪಡೆದು ಅದನ್ನು ತಂದೆಯ ವೀರ್ಯಾಣು ಜೊತೆ ಫಲವಂತಿಕೆ ಮಾಡಿ ಬಳಿಕ ಅದನ್ನು ಬಾಡಿಗೆ ತಾಯಿಯಾಗಿ ಬಂದ ದೇವತೆ ಸುಮಾಳ ಗರ್ಭಕ್ಕೆ ಸೇರಿಸಲಾಯಿತು. ಅದನ್ನು ಆಕೆ ಆ ಮಗುವಿನ ಜನನ ನೀಡುವವರೆಗೆ ಗರ್ಭದಲ್ಲಿ ಪೋಷಿಸಲು ಅತ್ಯಂತ ಖುಷಿಯಿಂದ ಒಪ್ಪಿದಳು. ಎಲ್ಲವೂ ಕಾನೂನಿನ ಪ್ರಕಾರವೇ ನಡೆದಿತ್ತು. ಇಲ್ಲಿ ಕಾನೂನು ಬರೀ ನೆಪ ಮಾತ್ರಕ್ಕೆ. ಅನುಬಂಧದ ಬಂಧವೊಂದು ಜೀವಗಳಿಗೆ ಚೇತನ ನೀಡಿತು, ತನ್ನ ದೈವತ್ವ ತೋರಿತು. ಇಂದು ಪುಟ್ಟಪೋರ ವಿರಾಟ್ ಮಾನ್ವಿತಾಳ ಮಡಿಲಲ್ಲಿ ಹಾಡುತ್ತಿದ್ದ. ಈ ಸಂಬಂಧಕ್ಕೆ ಕಾರಣರಾದ ಅವಳಿಗೆ ಕೈ ಮುಗಿಯುವುದು ಬಿಟ್ಟು ಮತ್ತೇನು ತೋಚದೆ ಎಲ್ಲರೂ ಕಣ್ಣಲ್ಲಿ ಆನಂದ ಬಾಷ್ಪ ಹರಿಯುತ್ತಿತ್ತು. ಮುನ್ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.